ಹೆಸರು ಮೊಲ ಮತ್ತು ಸಿಂಹ. ಒಂದು ದಟ್ಟವಾದ ಕಾಡು. ಆ ಕಾಡಿನಲ್ಲಿ ಎಲ್ಲ ಪ್ರಾಣಿಗಳು ಸಂತೋಷದಿಂದ ವಾಸವಾಗಿದ್ದವು. ಒಂದು ದಿನ ಕಾಡಿನ ರಾಜನಾದ ಸಿಂಹವೊಂದು ತಾನೇ ಬಲಶಾಲಿ ಎಂದುಕೊಂಡು ಎಲ್ಲ ಪ್ರಾಣಿಗಳಿಗೆ ತೊಂದರೆ ಕೊಡಲು ಪ್ರಾರಂಭಿಸಿತು. ಸಿಕ್ಕ ಸಿಕ್ಕ ಪ್ರಾಣಿಗಳನ್ನು ತಿನ್ನಲು ಶುರು ಮಾಡಿತು. ಇದರಿಂದ ಎಲ್ಲ ಪ್ರಾಣಿಗಳಿಗೆ ಚಿಂತೆ ಆಯಿತು. ಪ್ರಾಣಿಗಳೆಲ್ಲ ಒಂದು ಸಭೆ ಸೇರಿದರು. ಆ ಸಭೆಯಲ್ಲಿ ಹಿರಿಯ ಪ್ರಾಣಿ ಆನೆ ಒಂದಿತ್ತು. ಪ್ರಾಣಿಗಳೆಲ್ಲ ತಮ್ಮ ಕಷ್ಟವನ್ನು, ಸಿಂಹನಿಗಾಗುವ ತೊಂದರೆಯನ್ನು ಆನೆಯ ಬಳಿ ಹೇಳಿಕೊಂಡವು. ಅದಕ್ಕೆ ಆನೆಯು, ನಾವೆಲ್ಲರೂ ಹೋಗಿ ಸಿಂಹದ ಬಳಿ ಮಾತನಾಡಿಕೊಳ್ಳೋಣ ಎಂದಿತು. ಅದಕ್ಕೆ ಎಲ್ಲ ಪ್ರಾಣಿಗಳು ಆನೆಯ ಜೊತೆ ಸೇರಿ ಸಿಂಹದ ಗುಹೆಗೆ ಬಂದವು. ಸಿಂಹರಾಜ, ನೀವು ನಮ್ಮ ಪರಿವಾರದವರನ್ನು ಸಿಕ್ಕಲ್ಲಿ ಸಿಕ್ಕಲ್ಲಿ ತಿನ್ನುವುದು ಸರಿಯಲ್ಲ. ಇದರಿಂದ ನಮಗೆ ತುಂಬಾ ತೊಂದರೆಯಾಗುತ್ತಿದೆ ಎಂದು ಬೇಡಿಕೊಂಡವು. ಆಗ ಸಿಂಹವು, ನನಗೆ ಹಸಿವಾದಾಗ ನಾನೇನು ಮಾಡುವುದು ಎಂದು ಜೋರಾಗಿ ಗರ್ಜಿಸಿ, ಹಾಗಾದರೆ ದಿನಾಲು ನನಗೆ ಒಬ್ಬೊಬ್ಬರಾಗಿ ಬಂದು ಆಹಾರವಾಗಬೇಕು. ಯಾರೋ ಬರದೇ ಇರುವ ದಿನ ನಿಮ್ಮ ಎಲ್ಲರನ್ನು ತಿಂದು ಮುಗಿಸುತ್ತೇನೆ ಎಂದಿತು. ಅದಕ್ಕೆ ಎಲ್ಲ ಪ್ರಾಣಿಗಳು ಒಪ್ಪಿಗೆ ಸೂಚಿಸಿದವು. ಹೀಗೆ ದಿನಾಲು ಒಬ್ಬೊಬ್ಬರಾಗಿ ಬಂದು ಸಿಂಹಕ್ಕೆ ಆಹಾರವಾಗುತ್ತಿತ್ತು. ಒಂದು ದಿನ ಮೊಲದ ಸರದಿ ಬಂದಿತು. ಮೊಲಕ್ಕೆ ತುಂಬಾ ಬೇಸರವಾಯಿತು. ಬೇಸರದಿಂದಲೇ ಸಿಂಹದ ಗುಹೆಗೆ ಬರುವಾಗ ಒಂದು ಬಾವಿ ಕಾಣಿಸಿತು. ಕೂಡಲೇ ಅದಕ್ಕೊಂದು ಉಪಾಯ ಹೊಳೆಯಿತು. ಮೊಲವು ನಿಧಾನವಾಗಿ ಸಿಂಹದ ಗುಹೆಗೆ ಬಂದಿತು. ಆಗ ಸಿಂಹವು, ಯಾಕೆ ನೀನು ಇಷ್ಟು ತಡವಾಗಿ ಬಂದೆ ಎಂದು ಜೋರಾಗಿ ಗರ್ಜಿಸಿತು. ಆಗ ಮೊಲವು, ಸಿಂಹರಾಜ, ನಾವು ನಿಮ್ಮ ಬಳಿಯೇ ಬರೋಣವೆಂದಿದ್ದೆ. ಆದರೆ ದಾರಿಯಲ್ಲಿ ಇನ್ನೊಂದು ಸಿಂಹ ನನ್ನನ್ನು ಅಡ್ಡಗಟ್ಟಿ ತಿನ್ನಲು ಬಂದಿತು. ನಾನು ಅದರ ಬಾಯಿಂದ ತಪ್ಪಿಸಿಕೊಂಡು ಬರಲು ತಡವಾಯಿತು ಎಂದಿತು. ಆಗ ಸಿಂಹವು, ಇನ್ನೊಂದು ಸಿಂಹವೇ? ಎಲ್ಲಿದ್ದಾನೆ ಅವನು ಎಂದು ಕೇಳಿತು. ಆಗ ಮೊಲವು, ಬನ್ನಿ ಮಹಾರಾಜ ಎಂದು ಹೇಳಿ ಒಂದು ಬಾವಿಯ ಕಡೆ ಕರೆದುಕೊಂಡು ಹೋಯಿತು. ಸಿಂಹರಾಜ, ಅವನು ಈ ಬಾವಿಯಲ್ಲೇ ಇಳಿದಿದ್ದಾನೆ ಎಂದಿತು.
ಆಗ ಸಿಂಹವು ಬಾವಿಯ ಕಡೆ ಬಂದು ಜೋರಾಗಿ ಗರ್ಜಿಸಿದಾಗ ಬಾವಿಯಿಂದ ಕೂಡ ಗರ್ಜನೆ ಕೇಳಿಸಿತು. ಸಿಂಹಕ್ಕೆ ಕೋಪ ಬಂದು ಬಾವಿಯಲ್ಲಿ ಇಣುಕಿ ನೋಡಿದಾಗ ತನ್ನದೇ ಪ್ರತಿರೂಪ ಕಂಡು ಬಾವಿಯಲ್ಲಿ ಇನ್ನೊಂದು ಸಿಂಹವಿರುವುದು ನಿಜವೆಂದು ತಿಳಿದು ಅದನ್ನು ಹಿಡಿಯಲೆಂದು ಬಾವಿಗೆ ನುಗ್ಗಿತು, ಪ್ರಾಣ ಬಿಟ್ಟಿತು. ಈ ವಿಷಯವನ್ನು ಮೊಲ ಎಲ್ಲ ಪ್ರಾಣಿಗಳಿಗೆ ತಿಳಿಸಿತು. ಅಂದಿನಿಂದ ಪ್ರಾಣಿಗಳೆಲ್ಲ ಸಂತೋಷದಿಂದ ಇದ್ದವು. ನೀತಿ: ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಧನ್ಯವಾದಗಳು.